ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು. ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು. ದೇವರು ಓದೋ ಭಾಷೆಯ ಕಲಿಸೋ ತಾಯಿಯ ಪಡಿಬೇಕು.
ಎಲ್ಲದರಲ್ಲೂ ಒಳ್ಳೆಯದನ್ನೇ ನೋಡೋಂಥವ್ರ ಕೈಯಲ್ಲಿ ಮಾತ್ರ ಈ ಥರ ಸಾಹಿತ್ಯ ಬರೆಯೋಕ್ಕಾಗತ್ತೆ, ಈ ಥರ ಸಂಗೀತ ಮಾಡೋಕ್ಕಾಗತ್ತೆ. ಅದು ನಮ್ಮ ಮಹಾಗುರುಗಳು.
ದೇವರೇ ನೀನು ಇರುವ ವಿಷಯ, ಭೂಮಿಗೆ ನೀನು ಬರದ ಕಥೆಯ ಅಮ್ಮನು ನನಗೆ ಹೇಳಿದಳು, ಆದರೆ ಅರ್ಧ ಉಳಿಸಿದಳು.
ನೀನ್ ಏನ್ ಕಿತಾಪತಿ ಮಾಡಿದ್ಯಾ ಬಾ ಮಗನೇ ನೋಡು ಅಂತ ಕರೆದಂಗಿದೆ ಮನುಷ್ಯ. ಅದೊಂದು ಮಹಾನ್ ಕಲ್ಪನೆ. ಅದಕ್ಕೆ ಇಡೀ ವೇದಿಕೆದೆ ನಮಸ್ಕಾರ ಸರ್.
ಹೇಳುವ ಯಾರು ಎಲ್ಲಿದೆಯೋ ನಿನ್ನ ಮನೆ, ಪತೆಯ ನೀಡುವರ್ಯಾರು? ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು.
ನಮ್ಮ ನಮ್ಮ ತಾಯಿ ತಂದೆಯರನ್ನ ನೆನೆಸ್ಕೊಳ್ಳುವಂತಹ ರೀತಿಯಲ್ಲಿ ನೀವು ಅಷ್ಟು ಚೆನ್ನಾಗಿ ಭಾವಪೂರ್ಣವಾಗಿ ಹಾಡಿದ್ರಿ ಇಬ್ರು.
ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು. ದೇವರು ಓದು ಭಾಷೆಯ ಕಲಿಸೋ ತಾಯಿಯ ಪಡಿಬೇಕು. ದೇವರಿಗೊಂದು ಕಾಗದ ಬರೆದು ಭೂಮಿಗೆ ಕರಿಬೇಕು.
ನಾವೆಲ್ಲ ಮಹಾನ್ ಮಾತೃ ಪ್ರೇಮಿಗಳು.
ನಿಮ್ಮ ತಾಯಿಯ ತಾಳಿ.
ಅಳು ಮತ್ತು ನಗು. ಜಗಣ್ಣಿಗೆ ಯಾವಾಗಲೂ ಹೇಳ್ತಿದ್ದೆ, ನೀನ್ ನಕ್ರೆ ನಾಟಕಪ್ಪ, ಅತ್ರೆ ಜೀವನಪ್ಪ, ಅತ್ರೆ ಜೀವನಪ್ಪ.